ಆಕ್ಸಿಡೆಂಟ್ ಆಗಿ ಆಗಲೇ ಮೂರು ದಿವಸದಿಂದ ಮನೇಲೇ ಇದ್ದೀನಿ. ಎಲ್ಲಿ ಹೋಗದೆ ಇರೋ ಕಾರಣಕ್ಕೆ ಒಂಥರ ನನಗೆ ಬೇಜಾರಾಗ್ಬಿಟ್ಟೈತೆ. ಮನೇಲಿ ಇರೋಕ್ಕಾಗಲ್ಲ ಗುರು, ಕೆಲಸ ಮಾಡೋರಿಗೆ ಕೆಲಸ ಮಾಡಬೇಕು, ಹೊರಗಡೆ ತಿರುಗಾಡಬೇಕು ಅನ್ನೋರಿಗೆ. ಸೊ ಅದಾದಮೇಲೆ ನಾನು ಇವತ್ತು ಬೆಳಗ್ಗೆನೆ ಎದ್ದೆ, ಸ್ವಲ್ಪ ನೋವು ಕಮ್ಮಿ ಆಗಿತ್ತು. ಆದರೂ ಒಂದು ರೇಂಜಿಗೆ ಈ ಕಡೆ ಬಿದ್ದಿರೋ ಕಾರಣಕ್ಕೆ ಸೈಡಲ್ಲಿ ನೋವು ಇದ್ದೇ ಇರುತ್ತೆ. ಹೀಗೋ ಹಾಗೋ ತಿರ್ಕೊಂಡು ಮಲ್ಕೋಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಮಲ್ಕೊಂಡ್ರು ಕೂಡ ಎಲ್ಲೋ ಒಂದು ರೇಂಜಿಗೆ ನಿದ್ದೆಲಿ ನೋವು ಇದ್ದೇ ಇರುತ್ತೆ. ಅದಕ್ಕೆ ನೋವು ಮಾಡಿಕೊಂಡು ಸ್ವಲ್ಪ ಎದ್ಬಿಟ್ಟು ಬೆಡ್ಶೀಟ್ ಎಲ್ಲ ಮಡ್ಚಿಟ್ಟು ಕೆಳಗಡೆ ಹೋದೆ. ಅದೇ ಟೈಮಿಗೆ ನಮ್ಮ ಇಮ್ರಾಣ ಬಂದರು, ನನ್ನ ಮಿಷಿನ್ನ ತಗೊಂಡೋಗ್ಬಿಟ್ಟು ಆಫೀಸಿಗೆ ಸಬ್ಮಿಟ್ ಮಾಡ್ಬಿಡಿ ಅಣ್ಣ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅವರು ಕೊಡಿ ಸೈಯದ್ ಅವರೇ ತಗೊಂಡೋಗಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈಸ್ಕೊಂಡು ಅವ್ರು ಹೋದ್ರು. ಅವ್ರಿಗೆ ಆ ಕಡೆ ಕಳಿಸ್ಬಿಟ್ಟು ಈ ಕಡೆ ತಿರುಗಿ ನೋಡಿದ್ರೆ ನಾಯಿ ಮರಿಗಳು ಹಾಕಿದ್ವು, ಸಕ್ಕದಾಗಿದ್ವು ಮರಿಗಳು ಮಾತ್ರ. ಅದನ್ನೆಲ್ಲ ನೋಡ್ಕೊಂಡು ನನ್ನ ಗಾಡಿ ಹತ್ರ ಬಂದು ನೋಡಿದ್ರೆ ಗಾಡಿ ನೋಡಿ ಯಾವ ರೇಂಜಿಗೆ ಅಪ್ಪಚ್ಚಿ ಹಾಕಿದೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ರೆಡಿ ಮಾಡಕ್ಕೆ ನಮ್ಮ ಚಿಕ್ಕಪ್ಪನೇ ರೆಡಿ ಮಾಡ್ತದೆ. ಇವತ್ತು ಬೆಳಗ್ಗೆ ಹೇಳಿದೀವಿ ಬರ್ತಾರೆ ಅಂತ ಹೇಳಿದ್ರೆ ನೋಡ್ಬೇಕು ಯಾವಾಗ ಬರ್ತಾರೆ ಅಂತ ಹೇಳ್ಬಿಟ್ಟು ಗಾಡಿ ನೋಡ್ಕೊಂಡು ಹೋಗ್ಬಿಟ್ಟು ಆರಾಮಾಗಿ ಮತ್ತೆ ಮಲ್ಕೊಂಡಿದ್ದೆ. ಅದೇ ಟೈಮಿಗೆ ಏನೋ ಸೌಂಡ್ ಬರ್ತೈತಲ್ಲ ಅಂತ ಹೇಳ್ಬಿಟ್ಟು ಕೆಳಗಡೆ ಬಂದು ನೋಡಿದ್ರೆ ನಮ್ಮಪ್ಪನು ನಮ್ಮ ಚಿಕ್ಕಪ್ಪ ಸೇರ್ಕೊಂಡು ಗಾಡಿ ಒಂದ್ ರೇಂಜಿಗೆ ರೆಡಿ ಮಾಡ್ಬಿಟ್ರು. ಅದಾದ್ಮೇಲೆ ಅವ್ರು ರೆಡಿ ಮಾಡ್ತಾ ಇರ್ಲಿ ಅಂತ ಹೇಳ್ಬಿಟ್ಟು ಒಳಗಡೆ ಬಂದ್ರೆ ನಮ್ಮಮ್ಮ ನೋಡಿದ್ರೆ ಖರ್ಜೂರ ಕೊಟ್ರು. ಅದನ್ನೆಲ್ಲ ತಿನ್ಕೊಂಡು ಇವತ್ತು ಸ್ವಲ್ಪ ನೋವು ಕಮ್ಮಿ ಇಡೋದ್ರಿಂದ ಸೀದಾ ನಮ್ಮಜ್ಜಿಗಾದ್ರೂ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಬಸ್ ತಾಗಿ ಡ್ರೆಸ್ ಮಾಡ್ಕೊಂಡು ಸೀದಾ ಹೋಗಿದ್ದು ನಮ್ಮಜ್ಜಿಗೆ. ನಮ್ಮಜ್ಜಿ ಮುಗಿಸ್ಕೊಂಡ್ ಬಂದ ತಕ್ಷಣ ಊಟ ಮಾಡ್ಬೇಕಾಯ್ತು. ಊಟಕ್ಕೆ ಮುಂಚೆ ನುಂಗ್ಬೇಕಾಗಿದ್ದ ಮಾತ್ರೆಗಳನ್ನ ತಗೊಂಡು ನಾನು ಅದನ್ನ ನುಂಗ್ಕೊಂಡು ಅದಾದ್ಮೇಲೆ ಊಟ ಗಟ್ಟ ಮಾಡ್ಕೊಂಡು ನಾನು ಹೋಗ್ಬಿಟ್ಟು ಸೀದಾ ಮಲ್ಕೊಂಡೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸೋಣ ಅಂತ ಹೇಳ್ಬಿಟ್ಟಿದ್ದೀನಿ. ಸೊ ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹೀಗೆ ಮುಂದಿನ ವ್ಲಾಗ್ ಅಲ್ಲಿ ಸಿಗೋಣ. ಸೊ ಎಲ್ಲರಿಗೂ tata, bye, see you soon.